Hi hello friends, welcome Surabhi lasya channel ಗೆ. ನಾವು ಚಿಕ್ಕಮಂಗ್ಳೂರಿಗೆ ಟೂ ಡೇಸ್ ಟ್ರಿಪ್ ಹೋಗಿದ್ವಿ. ಅಲ್ಲಿನ ಈ ಅನುಭವನ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್, ಬನ್ನಿ. ಮತ್ತೆ ಫಸ್ಟ್ ಕಲ್ಲತ್ಗಿರಿಗೆ ಹೋದ್ವಿ. ಕಲ್ಲತ್ಗಿರಿನಲ್ಲಿ ದೇವಸ್ಥಾನ ಇದೆ, ಜೊತೆಗೆ ಅಲ್ಲೊಂದು ಫಾಲ್ಸ್ ಕೂಡ ಇದೆ. ದೇವಸ್ಥಾನದಲ್ಲಿ ದೇವರ ದರ್ಶನ ಮುಗಿಸ್ಕೊಂಡು ಫಾಲ್ಸಲ್ಲಿ ಚೆನ್ನಾಗಿ ಆಟ ಆಡಿದ್ವಿ. ಮಕ್ಕಳು ಕೂಡ ತುಂಬಾ ಖುಷಿಯಿಂದ ನೀರಲ್ಲಿ ಆಟ ಆಡ್ತಿದ್ದು. ನೀರು ಅಂದ ತಕ್ಷಣ ನಮಗೆ ಎಲ್ಲಿಲ್ದ ಖುಷಿ ಜೋಶ್ ಬಂದ್ಬಿಡುತ್ತೆ. ವೀರಭದ್ರೇಶ್ವರ ದೇವಸ್ಥಾನ ಅಲ್ಲಿರೋದು ಫ್ರೆಂಡ್ಸ್. ಅಲ್ಲ ಒಂದು ಫ್ಯಾಮಿಲಿ ಫೋಟೋ ಚೆನ್ನಾಗಿ ತೆಗೆಸ್ಕೊಂಡು ನೆಕ್ಸ್ಟು ನಾವು ಮುಂದಕ್ಕೆ ಹೋಗಿದ್ದು ಕೆಮ್ಮಣ್ಣುಗುಂಡಿಗೆ. ಕೆಮ್ಮಣ್ಣುಗುಂಡಿ ಬಂದು ಅಲ್ಲಿ ಹಾಲ್ಟಿಂಗ್ ಹೆಂಗೆ, ಊಟದ ವ್ಯವಸ್ಥೆ ಹೆಂಗೆ ಅಂತ ನೋಡ್ತಿದ್ವಿ. ಅದೆಲ್ಲ ಸೆಟ್ ಆದಮೇಲೆ ನಾವು ಮುಂದಕ್ಕೆ ಈ ವ್ಯೂ ನೋಡೋಕ್ಕೆ ಹೊರಟ್ವಿ.
Hi guys! Today we are in Chikmagalur. Like, let me let me show you that, which is so beautiful. See guys, oh my goodness. Are you seeing them? It's so much good. ನಾನು vlog ಮಾಡ್ತಿದ್ದೇನೆ. See, the hat is so authentic, authentic, and the flowers are mesmerizing, guys.
hat ಬಗ್ಗೆ ಏನ್ ಹೇಳ್ಬಿಡ.
See this beautiful flower. Seeing, see, it's so much good. The flowers are so good, guys. So good. How can I tell you the so much mesmerizing of you? See the strawberry, which also been they are uh, some people having their lunch over.
ಕೆಮ್ಮಣ್ಣುಗುಂಡಿಲಿ ಫ್ರೆಂಡ್ಸ್ ತುಂಬ ಚೆನ್ನಾಗಿದೆ ನೇಚರು. ಒಂಥರ ಗಾರ್ಡನಿಂಗ್ ಬೆಳೆ ನೋಡ್ತಾ ಇದ್ದಾರೆ, ಅಲ್ಲಿ ವಾಕ್ ಮಾಡ್ತಿದ್ರೆ ಮಾತ್ರ ಫೀಲು ಮಸ್ತಿದೆ. ಏನು ಹೆಂಗೆ ಹೇಳಬೇಕು ಅಂತಲೇ ಗೊತ್ತಾಗ್ತಿಲ್ಲ, ಬಟ್ ಸೂಪರಾಗಿ ಅನಿಸುತ್ತೆ ಫೀಲು. ನಾವು ಹೋದಿದ್ದ ದಿನವೇ ಮಳೆಗೆ ಬ್ರೇಕ್ ಕೊಟ್ಟಿತ್ತು ಅನಿಸುತ್ತೆ. ಬೆಚ್ಚಗೆ ಒಂದು ಬಿಸಿಲು ಬರ್ತಾಯಿತ್ತು, ವಾತಾವರಣ ಎಲ್ಲ ಕೂಲಾಗಿತ್ತು, ಆಸಮ್ ಫೀಲ್ ಅನಿಸ್ಬೋದು. ನಾವು ನೆಕ್ಸ್ಟ್ ಹೊರಟಿದ್ದು ಝೆಡ್ ಪಾಯಿಂಟ್ಗೆ. ಝೆಡ್ ಪಾಯಿಂಟ್ ಅನ್ನೋದು ಕೆಮ್ಮಣ್ಣುಗುಂಡಿಲಿ ಒಂದು ಫೇಮಸ್ ಸ್ಪಾಟು.
ಸರಿ,
ನೇಚರ್ ಎಷ್ಟು ಚೆನ್ನಾಗಿದೆ ಅಂತ ನೋಡಿ ಫ್ರೆಂಡ್ಸ್. ಒಳ್ಳೆ ಕಾಡಲ್ಲಿ ಟ್ರೆಕ್ಕಿಂಗ್ ಮಾಡೋ ಥರ ಇದೆ. ಬಟ್ ಫಸ್ಟ್ ಸ್ಟಾರ್ಟಿಂಗ್ ಏನೂ ಗೊತ್ತಾಗಿಲ್ಲ, ಅಲ್ಲಿ ತುಂಬ ಸಣ್ಣ ಸಣ್ಣ ಜರಿಗಳಿತ್ತು, ರೋಡು ತುಂಬ ವಿಶಾಲವಾಗಿ ಅನಿಸ್ತಿತ್ತು.
One two three action.
ಬಟ್ ಮುಂದೆ ಮುಂದೆ ತುಂಬಾ ಕಷ್ಟ ಆಯಿತು ಫ್ರೆಂಡ್ಸ್.
ಎಂಬತ್ತು ಸಾವಿರ ರೂಪಾಯಿ ದುಡ್ಡು ಕೊಟ್ಟು ತೆಗಿಸ್ಕೊಂಡಿದ್ದೀನಿ ಫೋನ್ಗೋಸ್ಕರ. ನಾವು ಈಗಲೂ ಮುನ್ನಾರ್ದು ಏನಕ್ಕೆ ಎಷ್ಟೊಂದು ಮೆಮೊರಿ ಮಾಡ್ಕೊತೀವಿ.
ದಾರಿನಲ್ಲಿ ನಾವು ಹಳೇ ಟ್ರಿಪ್ದು ನೆನಪುಗಳನ್ನೆಲ್ಲ ಮರುಕಳಿಸ್ಕೊಂಡು ಒಳ್ಳೆ ಜಾಲಿಯಾಗಿ ಚೆನ್ನಾಗಿತ್ತು ಫ್ರೆಂಡ್ಸ್. ಹೋಗ್ತಾ ಇದ್ವಿ. ಅಲ್ಲಿ ಸಣ್ಣ ಸಣ್ಣ ಜರಿಗಳು, ನೀರಿನ ಸೌಂಡು ಎಲ್ಲ ಕೇಳಿಸ್ತಾ ಇತ್ತು. ತುಂಬ ಚೆನ್ನಾಗಿತ್ತು ಆ ಫೀಲ್.
ಹ್ಞೂ, ಆಗತ್ತೆ.
ಹ್ಞೂ,
ಅವ್ರು ಹೋಗ್ಲಿ ಅಂತ ಕಾಯ್ತಾ ಇದೀನಿ ತಡಿ. ಹುಡುಗರು ನಿಂತಿಲ್ವ ಅಲ್ಲಿ?
ಅಲ್ಲಿಗೆ ಹೋಗ್ಲೇಬೇಕಾ ಜೆಡ್ ಪಾಯಿಂಟ್ಗೆ?
ಹೋಗ್ಲೇಬೇಕು. ಎಷ್ಟು ದೂರ ಎಷ್ಟು ಅವ್ರಿಗೆ ವಿಡಿಯೋ ಹಾಕಿರೋದು ನೋಡ್ತಿದ್ದೆ.
ಹ್ಞೂ.
ಅಣ್ಣ ಅಲ್ಲಿಂದ ಆಯ್ ಮಾಡಿ. ರಾಜಿ ಕಾಣ್ತಿಲ್ಲ? ಆಯ್,
ನನಗ
ಎಂಜಾಯ್ the moment.
ನಮ್ಮನೆಯವ್ರು ಆಗಲೇ ಶುರುವಾದರು ಆ ರೋಡ್ ನೋಡಿ ಭಯ ಪಟ್ಕೊಂಡು ಹೋಗಲೇಬೇಕಾ ಅಲ್ಲಿವರೆಗೂ ಅಂತಿದ್ರು. ಬಟ್ ನಾವು ಇಲ್ಲಿ ಗಂಟ ಬಂದು ಅಲ್ಲಿಗೆ ಹೋಗಿಲ್ಲ ಅಂದರೆ ಚೆನ್ನಾಗಿರಲ್ಲ ಅಂತ ನಾನು.
ಏನಾದ್ರಿ ಬೆಟ್ಟನೇ ನೋಡಿದ್ವಲ್ಲ, ಇನ್ನೇನು.
ಬಟ್ ಅವರೇ ಅವ್ರ ಮಾತೇ ನಡೀತು. ನಾವು ಝೆಡ್ ಪಾಯಿಂಟ್ಗೆ ಹೋಗೋಕ್ಕಾಗಿಲ್ಲ, ಯಾಕಂದರೆ ಆ ರೋಡು ತುಂಬ ಸಣ್ಣ ಇತ್ತು. ಒಬ್ಬರು ಬಂದರೆ ಇನ್ನೊಬ್ಬರು ಹೋಗೋಕ್ಕೆ ಕಷ್ಟ ಆಗ್ತಿತ್ತು. ನೋಡಿ ಅಲ್ಲಿ ನಾವು ಆಗದೆ ಅಲ್ಲೇ ಕೂತ್ಕೊಂಡು ಅಲ್ಲೇ ಒಂದೆರಡು ಫೋಟೋ ಹೊಡೆಸ್ಕೊಂಡು ನೆಕ್ಸ್ಟ್ ಹೋಗ್ಲಾ ಬೇಡವಾ, ಹೋಗ್ಬೋದಾ ಬೇಡವಾ ಅಂತ ಚರ್ಚೆ ಮಾಡ್ಕೊಂಡು ಕೊನೆಗೆ ವಾಪಸ್ ಬಂದ್ವಿ ಫ್ರೆಂಡ್ಸ್. ಬಟ್ ಒಂಥರ ಅನುಭವ ಚೆನ್ನಾಗಿತ್ತು. ನಾವು ಇಲ್ಲಿಂದನೇ ಅದನ್ನು ನೋಡಿ ಎಂಜಾಯ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ವಿ. ಬಟ್ ಅಲ್ಲಿ ಹೋಗಿ ತ ಅಲ್ಲಿ ಹೋಗಿ ಫೀಲ್ ಆಗಿದ್ದರೆ ಅದು ಇನ್ನೂ ಮಸ್ತಿತ್ತು ಅನಿಸುತ್ತೆ. ಬಟ್ ನೆಕ್ಸ್ಟ್ ಟೈಮ್ ಕರ್ಕೊಂಡು ಹೋಗ್ತೀನಿ ಇದ್ದಾರೆ, ನೋಡೋಣ.
ಮಾತಾಡ್ತಾ ಇವ್ರು ಕೂಡ ಮಾತಾಡ್ತೀನಿ.
ಮಕ್ಕಳಿತ್ತಲ್ಲ, ಮಕ್ಳನ್ನ ಕರ್ಕೊಂಡು ಅಷ್ಟು ರಿಸ್ಕ್ ಬೇಡ ಅಂತ ನಾವು ಅಂದ್ಕೊಂಡ್ವಿ. ಬಟ್ ಚೆನ್ನಾಗಿತ್ತು ಓವರಾಲಾಗಿ. ಝೆಡ್ ಪಾಯಿಂಟ್ಗೆ ಹೋಗೋರೆಲ್ಲ ಹೋಗ್ತಿದ್ರು ಬರ್ತಿದ್ರು.
ನಾವು ಹೋಗದೆ ಇರೋದಕ್ಕೆ ನನಗಂತೂ ಸ್ವಲ್ಪ ಡಿಸಪಾಯಿಂಟ್ ಆಯಿತು. ನಮ್ಮ ಸುರಭಿ ನನಗಿಂತ ಜಾಸ್ತಿ, ನಾವಿಬ್ಬರು ಹೋಗೋಣ ಅಂತ ಅಂದ್ಕೊಂಡು ಕೊನೆಗೆ ಕ್ಯಾನ್ಸಲ್ ಆಯಿತು ಆ ಪ್ಲ್ಯಾನು. ನಾವು ಅಲ್ಲೇ ಕೂತ್ಕೊಂಡು ಒಂದು ಕಾಲು ಗಂಟೆ ಸನ್ಸೆಟ್ನ ವ್ಯೂನ ಮತ್ತು ಆ ಸುತ್ತ ನೇಚರ್ನ ಎಂಜಾಯ್ ಮಾಡಿ ಕೊನೆಗೆ ವಾಪಸ್ ಅಲ್ಲಿಂದ ಹೊರಟ್ವಿ.
ಬನ್ನಿ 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 ಸರ್, ಬಂದ್ಬಿಡಿ ಸರ್, ಬನ್ನಿ ಬನ್ನಿ ಸರ್, ಬಂದ್ಬಿಡಿ ಸರ್.
ಅಲ್ಲಿ ಫೋಟೋ ತೆಗೆಸ್ಕೊಳ್ಳೋವಾಗ ಸುರಭಿ ತುಂಬಾ ಬಿಸಿಲು ಅಂತೇಳ್ಬಿಟ್ಟು ಮುಖ ಎಲ್ಲ ಏನೇನೋ ಗೆಸ್ಚರ್ ಮಾಡಿ ಮಾಡ್ತಿದ್ಲು. ಅಲ್ಲಿ ದಾರಿನಲ್ಲಿ ಜರಿಗಳಲ್ಲೆಲ್ಲ ನೀರು ಹರಿತಾ ಇತ್ತಲ್ಲ, ಅದನ್ನು ಮಕ್ಕಳೆಲ್ಲ ತುಂಬ ಚೆನ್ನಾಗಿ ಆಟ ಆಡಿಕೊಂಡು ಮಳೆ ಥರ ಫೀಲ್ ಮಾಡ್ಕೋತಿದ್ರು. ನಾವು ಏನು ಕಮ್ಮಿನಾ ಅಂತ ನಾವು ಸೇರಿದ್ವಿ. ಅಲ್ಲಿ ಒಂದು ಸಣ್ಣ ನೀರಿನ ಜರಿ ಹರಿತಾ ಇತ್ತು. ಅಲ್ಲಿ ನೀರಲ್ಲಿ ಆಡೋಣ ಅಂತ ಹೋದ್ವಿ. ಅಲ್ಲಿ ತುಂಬ ಚೆನ್ನಾಗಿತ್ತು, ವಾಟ್ರ್ ಮಾತ್ರ ಕೋಲ್ಡಾಗಿ. ಅದರಲ್ಲಿ ಆಡ ಆಟ ಆಡ್ಕೊಂಡೇನೋ ಬಂದ್ವಿ. ಬಟ್ ನಮಗೆ ಈ ಜಿಗಣಗಳ ಬಗ್ಗೆ ಐಡಿಯಾನೇ ಇರಲಿಲ್ಲ. ಬಟ್ ಅದರಿಂದ ಈಚೆಗೆ ಬಂದಮೇಲೆ ಗೊತ್ತಾಗಿದ್ದು ಕಾಲಲ್ಲೆಲ್ಲ ಕಚ್ಕೊಂಡು ನಮಗೆ ಎಷ್ಟು ಇದು ಮಾಡ್ತು ಅಂದರೆ ಒಂದು ಕ್ಷಣ ಭಯನೇ ಆಗೋಗಿತ್ತು. ಯಾಕಂದರೆ ನಾವು ರಿಯಲಾಗಿ ಅದನ್ನು ನೋಡೇ ಇರಲಿಲ್ಲ ಹೇಗಿರುತ್ತೆ ಅಂತ. ಆಮೇಲೆ ಅದನ್ನೆಲ್ಲ ನೋಡಿ ಕೈ ಕಾಲು ಪಾಪುಗಳದ್ದು ಎಲ್ಲ ಚೆಕ್ ಮಾಡ್ಕೊಂಡ್ವಿ. ಒಟ್ಟಿನಲ್ಲಿ ಲಾಸಿನ ಕಾಲಲ್ಲಿ ಒಂದು ಚಿಕ್ಕದು ಅಂಟ್ಕೊಂಡಿತ್ತು, ಬಟ್ ಎಲ್ಲ ಕ್ಲಿಯರ್ ಮಾಡಿಕೊಂಡು ಆಮೇಲೆ ಈಚೆಗೆ ಬಂದ್ವಿ. ಈ ಥರ ಒಂದು ಅನುಭವ ಫಸ್ಟ್ ಟೈಮ್ ನನಗೆ ಇಲ್ಲಿ ಆಯಿತು.
ಹುಲಿ ಹುಲಿ ಹುಲಿ
ಝೆಡ್ ಪಾಯಿಂಟ್ಗಂತೂ ಹೋಗಿಲ್ಲ. ಝೆಡ್ ಪಾಯಿಂಟ್ ಕಾಣೋ ಥರ ಫೋಟೋ ಹೊಡೆಸ್ಕೊಡ್ತೀನಿ ಅಂತೇಳ್ಬಿಟ್ಟು ನಮ್ಮ ಮನೆಯವರು ತುಂಬ ಚೆನ್ನಾಗಿ ಫೋಟೋಸ್ನ ತೆಗಿತಿದ್ರು. ನಾವೆಲ್ಲ ಮುಂದೆ ನಿಂತು ಫೋಸ್ ಕೊಡ್ತಿದ್ವಿ.
ಲಾಸ್ಯ ಲಾಸ್ಯ.
ನಮ್ಮ ಸಣ್ಣ ಮಕ್ಳು.
ಹ್ಞೂ ಜಿಗಣೆನ ಫೋಕಸ್ ಮಾಡೋಕ್ಕೆ ಇಲ್ಲೊಂದು ಬಂಡೆ ಮೇಲೆ ಸಿಕ್ತು, ಅದನ್ನು ಫೋಕಸ್ ಮಾಡೋಕ್ಕೆ ಟ್ರೈ ಮಾಡಿದ್ವಿ. ನೆಕ್ಸ್ಟು ನಾವು ಸನ್ಸೆಟ್ಗೆ ರಾಜಭವನ್ ಹತ್ರ ಹೋದ್ವಿ. ಅಲ್ಲಿ ಗಾರ್ಡನಲ್ಲಿ ತುಂಬ ಜನ ಸೇರಿದ್ರು, ಸನ್ಸೆಟ್ ವ್ಯೂ ಚೆನ್ನಾಗಿದೆ ಅಂತೇಳ್ಬಿಟ್ಟು. ನಾವು ಅಲ್ಲಿ ಒಂದು ಕೈಯಲ್ಲಿ ಬಿಸ್ಕೆಟ್ ತಿನ್ಕೊಂಡು ಇನ್ನೊಂದು ಕೈಲಿ ಹಾರ್ಟ್ ತೋರಿಸ್ಕೊಂಡು ಏನೇನೋ ಫೋಸ್ ಕೊಡೋಕ್ಕೂ ಟ್ರೈ ಮಾಡಿದ್ದೀವಿ.
ಸ್ವಲ್ಪ ಹಿಂದಕ್ಕೆ ಹೋಗು ಚಿನ್ನು, ತೆಗಿ ಆಮೇಲೆ ತಲೆ.
ಬಟ್ ಯಾವ್ದು ಚೆನ್ನಾಗಿ ಬಂತು ಅಂತ ನೀವು ಕಾಮೆಂಟ್ ಮಾಡಿ ಫ್ರೆಂಡ್ಸ್.
ನೀಟಾಗಿ ನಿಧಾನಕ್ಕೆ ಮಾಡು ವಿಡಿಯೋನ, ಸ್ಲೋ ಮೋಷನ್ ವಿಡಿಯೋ ಮಾಡು.
ಸ್ಲೋ ಮೋಷನ್ ಹಾಕೋಬೋದು.
ನಮ್ನ ಯಾರನ್ನು ಕವರ್ ಮಾಡ್ಬೇಡ, ಬರೀ ಬೆಟ್ಟ ಮಾತ್ರ ನೀಟಾಗಿ ಕವರ್ ಮಾಡು.
ಏ ನಮ್ಮನ್ ಕವರು ನಮ್ಮಿಬ್ರು ಕವರ್ ಆಮೇಲೆ ಲಾಸ್ಟ್ ನಾವಿದೀವಿ ಇಲ್ಲಿ ಅಂತ ಗೊತ್ತಾಗದ್ ಬಿಡ್ವಾ, ಅವ್ರು ಯಾರೋ ತಗೊಳ್.
ಅದೊಂದು ಇನ್ನೊಂದು ಮಾಡ್ಲಿ ಸಪ್ರೇಟು. ಚಿನ್ನಿ, ಬರೀ ಬೆಟ್ಟ ಕವರ್ ಮಾಡಮ್ಮ ಮಗಳೇ.
ಬೇರೆ ಬಟ್
ತೆಗಿ ಮಗಳೇ.
ಪ್ಲೇಸ್ ಮಾತ್ರ ನೋಡಿದ್ರೆ ಎಲ್ಲೋ ನಿಮ್ಗೆ ನೆನಪಾಗಿರೋ ಥರ ಅನ್ನಿಸ್ಬೋದು. ಹೌದು, ಇದು ತುಂಬ ಕನ್ನಡ ಫಿಲಿಮ್ಗಳಲ್ಲಿ, ಹಳೆ ಫಿಲಿಮ್ಗಳಲ್ಲಿ ಶೂಟಿಂಗ್ ಮಾಡಿದಾರಂತೆ. ನಮಗೂ ಅಲ್ಲಿ ಹೋದ್ಮೇಲೆ ಗೊತ್ತಾಗಿದ್ದು. ಅದು ನನ್ನ ರಾಜ್ಭವನ್ ಪ್ಲೇಸು. ಮತ್ತು kemmangundi ತುಂಬ ಚೆನ್ನಾಗಿ ಅನ್ನಿಸ್ತು ಫ್ರೆಂಡ್ಸ್. ಅಲ್ಲಿ ಸನ್ಸೆಟ್ಟಲ್ಲಿ ಮಾತ್ರ ಫೀಲು, ವೆದರು, ಆ ನೇಚರು, ಅದನ್ನು ನೋಡ್ತಾ ನೋಡ್ತಾ ನಾವಂತೂ ಕಳೆದೇ ಹೋದ್ವಿ.
ನಾವ್ ಹೆಂಗ್
ಹ್ಮ್
ನಿನ್ ಫೋನೇ ಸರಿ ಬಿಡಪ್ಪ.
ಯಾವ್ದಿದು?
ಸಂಜೆ ಅಲ್ಲೇ ಊಟ ಮಾಡಿದ್ವಿ, ರಾತ್ರಿಗೆ ಅಲ್ಲೇ ಉಳ್ಕೊಂಡು. ನೆಕ್ಸ್ಟ್ ಡೇ ನಾವು ಹೆಬ್ಬೆ ಫಾಲ್ಸ್ಗೆ ಹೋಗೋ ಥರ ಪ್ಲ್ಯಾನ್ ಆಗಿತ್ತು. ಬಟ್ ತುಂಬ ಚಳಿ ಇತ್ತು, ತುಂಬ ವೆದರ್ ಕೂಲಾಗಿತ್ತು, ಮಳೆ ಬೇರೆ ಬರೋ ಥರನೇ ಅನ್ನಿಸ್ತಾ ಇತ್ತು. ಹಾಗಾಗಿ ನಾವು ಹೊರಡೋದು ಲೇಟಾಯಿತು. ಅರ್ಲಿ ಮಾರ್ನಿಂಗ್ ಎದ್ದು ಅಲ್ಲೇ ಒಂದು ಸಣ್ಣ ವಾಕ್ ಮಾಡಿದ್ವಿ. ಅಲ್ಲಿ ಅವರು ಸೆಕ್ಯೂರಿಟಿಯವರು ಹೇಳಿದ ಪ್ರಕಾರ ಅಲ್ಲೊಂದೆರಡು ನಾಯಿಗಳಿದ್ದಾವೆ, ಸ್ವಲ್ಪ ಹುಷಾರಾಗಿರಿ ಅಂತ ಹೇಳಿದರು. ಸೊ ಹಾಗಾಗಿ ನಾವು
Come my video.
ನೆಕ್ಸ್ಟು ಬೆಳಗ್ಗೆ ತಿಂಡಿಗೆ ಚೌಚೌ ಬಾತ್ ಕೊಟ್ಟಿದ್ದರು. ಚೌಚೌ ಬಾತ್ ತಿನ್ಕೊಂಡು ನಾವು ಒಂದು ಬಿಸಿ ಬಿಸಿ ಲೋಟ ಕಾಫಿ ಕುಡಿದು ಅಲ್ಲಿಂದ ನಾವು ಹೆಬ್ಬೆ ಫಾಲ್ಸ್ಗೆ ಹೋಗೋಕ್ಕೆ ರೆಡಿ
Surabhi ನೋಡ್ರ, ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಆಗಿದೆ ಅಂತಲ್ಲ, ಡಿಲೀಟ್ ಮಾಡ್ದ.
ಹೆಬ್ಬೆ ಫಾಲ್ಸ್ಗೆ ರೆಡಿಯಾಗಿ ಅಲ್ಲಿ ಅಲ್ಲೇ ಇನ್ನೊಂದು ಸ್ವಲ್ಪ ಹೊರಟಿದ್ದೀವಲ್ಲ ಅಂತ ತುಂಬ ಬೇಜಾರಲ್ಲೇ ನಾವು ಇನ್ನೂ ಎಷ್ಟು ಸಾಧ್ಯನೋ ಅಷ್ಟು ಫೋಟೋ ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ವಿ.
ನೋಡು.
ಸ್ಮೈಲ್.
ತೆಗೆದ್ಬಿಡು ಸುರಭಿ. ಹಂಗೆ ಹಾಂ.
ಆ ಗ್ರೀನರಿ ಮಧ್ಯೆ ಫೋಟೋಸ್ ತೆಗಿತಿದ್ರೆ ಎಷ್ಟು ಚೆನ್ನಾಗಿ ಅನಿಸ್ತಿತ್ತು ಅಂದರೆ ಇನ್ನೂ ಒಂದು ಇನ್ನೂ ಒಂದು ಇನ್ನೂ ಒಂದು ಅಂತ ಫೋಟೋಸ್ ತೆಗೆಸ್ಕೊತಾನೇ ಇದ್ವಿ.
ಸ್ಮೈಲ್.
ಇನ್ನೇನೋ ಲೇಟ್ ಆಗಿಬಿಡುತ್ತೆ ಹೆಬ್ಬೆ ಫಾಲ್ಸ್ಗೆ ಹೋಗೋಕ್ಕೆ ಅಂತೇಳ್ಬಿಟ್ಟು ನಾವು ಹೊರಟ್ವಿ.
ರಿಯಲ್ ಆಗೋಗ್ಬಿಟ್ಟ, ರಿಯಲ್ ಆಗ್ಬಿಟ್ಟೈತಮ್ಮ.
ಅಷ್ಟೊತ್ತಾಗಲೇ ಒಂಬತ್ತುವರೆ ಆಗೋಗಿತ್ತು. ಅದೇ ಲೇಟ್ ಆಗಿತ್ತು.
ಬಾಯ್ ಬಾಯ್ ಕೆಮ್ಮಣ್ಣುಗುಂಡಿ.
ಹೋಗಿ ನಾವು ಕೆಳಗಡೆ ವೆಯ್ಟ್ ಮಾಡಬೇಕಿತ್ತು. ಇದಾಗಿತ್ತು ಕೆಮ್ಮಣ್ಣುಗುಂಡಿದು ವ್ಲಾಗ್ ಫ್ರೆಂಡ್ಸ್.
ಎಲ್ಲರೂ ಸ್ಟ್ಯಾಚು ಹೋಗಿಲ್ಲ.
ಇದು ನನ್ನ ಚಾನಲಲ್ಲಿ ಇಷ್ಟು ಲೆಂತಿ ವಿಡಿಯೋನ ಇವಾಗಲೇ ಅಪ್ಲೋಡ್ ಮಾಡಿರೋದು. ಸೊ ಏನಾದರೂ ತಪ್ಪುಗಳಿದ್ದರೆ ದಯವಿಟ್ಟು ಕ್ಷಮೆ ಇರಲಿ. ಏನಾದರೂ ಫೀಡ್ಬ್ಯಾಕ್ ಕೊಡೋದಾದರೆ ಕಾಮೆಂಟ್ ಮಾಡಿ friends. Thank you for watching. ನನ್ನ ಚಾನಲ್ನ ಇದು ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ friends. Thank you for watching.
ಅದು ಆ ಋತ್ವಿಕು ಹಂಗ್ ತೆಗಿ ಹಿಂಗ್ ತೆಗಿ ಅಪ್ಲೋಡ್ ಮಾಡ್ಬೇಕು ನನ್ನ ಇನ್ಸ್ಟಾಗ್ರಾಮ್ ಹೆಂಗೆ ಹೆಂಗೆ ಅಂತ.
Slow ಮಾಡಿ.
ಎಷ್ಟು ಮಾಡಿಲ್ಲ ನಾವು. ಈಗ ನಮ್ದು ಒಂದ್ಸಲ ಟೂ ನೀವು ಬಂದಿದ್ದು ಅರ್ಥ ಆಗಿಲ್ಲ ಅವ್ರಿಗೆ.
ಬರೇ ಇಬ್ರು ಅವರೆಲ್ಲ.
ಅಲ್ಲ, ಅದಕ್ಕೆ ಕಮ್ಮನ್ಗುಂಡಿ.
ಹಾ, bye bye Kemmangundi.
Bye bye Kemmangundi.
ಅಲ್ಲೋಡ ಅಲ್ಲೋಡ, ಯಾರು ನಿಂತಿರೋದು ನೋಡ, ಕಾಣುತ್ತೆ ಅಲ್ಲಿ.
Signing off.
ಇಬ್ರು ಇಬ್ರು ಅವ್ರೀಗ ಒಬ್ರೇ ಕಾಣ್ತಿರು.
Signing off.
ಹಾ, ಇಬ್ರು.
ಹಾಂ, ಇಬ್ರು ಅವ್ರೀಗ, ಇಬ್ರು ಅವ್ರು.
ಹೋಗಿದಾರೆ ಅಷ್ಟು. ಅಂದ್ರೆ.